ಇವರು ನಮ್ಮ ಹೀರೋಯಿನ್ ನಮ್ಮ ಆಶ್ರಮದಲ್ಲಿ ನನ್ನ ಜೊತೆ ರೀಲ್ಸ್ ಎಲ್ಲ ಮಾಡ್ತಾರೆ. ಹಾಂ, ದೇವಲಿಂಗಮ್ಮ ಅಂತ ಇವರು. ಇವರಿಗೆ ಎಷ್ಟು ಜನ ಮಕ್ಕಳಮ್ಮ?
ಮೂರು ಜನ.
ಮೂರು ಜನ ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು, ಒಬ್ರು ಹೆಣ್ಮಗಳು. ನಿಮಗೆ ಮಾಗಡಿ ರಸ್ತೆ ಇದು ಗೊತ್ತಲ್ಲ ನಿಮಗೆ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಫೇಮಸ್, ಅದು ಕಟ್ಸಿದವರು ಇವರು.
ಹಾಂ ಹಾಂ ಹೌದು.
ಅವರ ಮನೆತನದವರು.
ಹಾಂ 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 ಹಾಂ.
ಇವ್ರು ಕಟ್ಸಿದವರು. ಅದೇ ಮೈನ್ ರೋಡಲ್ಲೇ ಒಂದು ಏಳೆಂಟು ಕೋಟಿ ರೂಪಾಯಿ ಮನೆ ಕೂಡ ಇದೆ ಇವರಿಗೆ. ಅವ್ರ ಮಕ್ಳು ಯಾರು ಸೇರಿಸಲ್ಲ.
ಮಕ್ಕಳೆಲ್ಲ ಗೌರ್ಮೆಂಟ್ ಜಾಬ್ ಇದ್ದಾರೆ.
ಅವ್ರ ಮಗ ಬಂದ್ಬಿಟ್ಟು ಕೆ ಸಿ ಜನರಲ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾನೆ, ಗೌರ್ಮೆಂಟ್ ಜಾಬು. ಇವ್ರ ಹಸ್ಬೆಂಡ್ ಬಂದ್ಬಿಟ್ಟು ಫಾರೆನ್ಸಿಕ್ ಇದೆಯಲ್ಲ, ರಿಪೋರ್ಟ್ ಮಾಡ್ತಾರಲ್ಲ ಕೆ ಸಿ ಜನರಲ್ ಹಾಸ್ಪಿಟಲಲ್ಲಿ, ಇದು ಕೆ ಸಿ ಜನರಲ್ ಅಲ್ಲ, ವಿಕ್ಟೋರಿಯಾ ವಿಕ್ಟೋರಿಯಾದಲ್ಲಿ ಫೋರೆನ್ಸಿಕ್ ಸೂಪರಿಂಟೆಂಡೆಂಟ್ ಆಗಿದ್ರು.
ಫೊರೆನ್ಸಿಕ್ ಇದು ವಿಕ್ಟೋರಿಯಾ.
ಅವ್ರಿಗೆಲ್ಲ ಗೊತ್ತಾ ಇವ್ರು ಇಲ್ಲಿರೋದು?
ಅಲ್ಲ ಮಗ ನಾನು ನಾನು ಇಲ್ದೇ ಇರೋ ಟೈಮಲ್ಲಿ ಬಂದ್ಬಿಟ್ಟು ಕಳ್ಳಂತರ ಬಂದ್ಬಿಟ್ಟು ಹಿಂಗೆ ಹೋಗ್ತಾನೆ.
ಗೊತ್ತು. ಅದು ಫೋನ್ ಮಾಡಿ
ಹಾಂ ಹಾಂ ಹಾಂ.
ಬಂದ್ಬಿಟ್ಟು ಕಳ್ಳಂತರ ಬಂದ್ಬಿಟ್ಟು ಇವ್ರಿಗೆ ಏನೋ ಒಂದು ಎಲೆ ಅಡಿಕೆ ಒಂದೇನೋ ಒಂದು ಒಂದು ಕೆ ಜಿ ಹಣ್ಣು ಕೊಟ್ಬಿಟ್ಟು ಹೋಗ್ಬಿಡ್ತಾನೆ.
ಮಾಡಿ ಕರೆದಿದ್ದಕ್ಕೆ ಒಂದು ಮನೆಲ್ಲ ಒಂದೆರಡು
ನಾನು ಬರೋಷ್ಟಲ್ಲಿ ಇರಲ್ಲ, ಎಸ್ಕೇಪ್ ಹೋಗ್ಬಿಡ್ತಾರೆ. ಅಂತ ಕಳ್ಳನ ಮಗ ಅವನು. ಸಿಗ್ಲಿ ಅಂತ ಕಾಯ್ತಾ ಇದ್ದೀನಿ, ಸಿಕ್ಕರೆ ಮಾತ್ರ ಬೇರೆ ಥರ ಮಾಡಾಕ್ತೀನಿ ಅವನಿಗೆ.
ಹ್ಮ್
ಹಾಂ, ನೀನು ಇಂಟ್ರ್ಯೂ ಮಾಡೋಕೆ ಬಂದವ್ರೆ.
ಬರಲ್ಲ, ಅದೆಲ್ಲ ನೋಡ್ತಾರಲ್ಲ.
ಹಾಂ,
ಹೌದು ಸರ್, ನಮ್ಮನ್ನ ಇವರೇ ನಮ್ಮ ಚೆನ್ನಾಗಿ ನೋಡಿದ್ರು ನಮ್ಮ ಮಕ್ಕಳಿಗಿನ್ನ. ಇದು ಕೊರೋನಾ ಬಂದಾಗ ಎಲ್ಲಿ ಸೇರಿಸಿದ್ದು?
ತಿರುಪತಿ ಕೊರೋನಾ ಹಾಸ್ಪಿಟಲ್ಗೆ.
ಎಲ್ಲ ಕಡೆ ಹಾಂ ಹಾಸ್ಪಿಟ್ಲು
ಓ, ಇಲ್ಲಿ ಕರೋನಾ ಬಂದಿತ್ತಾ?
ಆವಾಗ ಅಲ್ಲಿ ನಮ್ಮ ಸೇರಿಸಿ ದೇವನಹಳ್ಳಿ ತಾವು ಸೇರಿಸಿ ಹದಿನೈದು ದಿವಸ ಇದ್ದು ನಾವು.
ನಲವತ್ತು
ನಮ್ಗೆ ಚೆನ್ನಾಗಿ ನೋಡಿ. ಅದಕ್ಕೆ ಇವ್ರ ಮೇಲೆ ನಮಗೆ ಇಷ್ಟ.
ಆಕಾಶ ಹಾಸ್ಪಿಟ್ಲ್.
ಫೋಟು
ಅವರೇ ದೇವರು.
ಎದ್ದಂದರೆ ಮಕ ಕೈ ಮುಗಿತೀವಿ.
ಮಲ್ಕೊಂಡಾಗ್ಲೂ ಎದ್ದಾಗ್ಲೂ ನೋಡ್ಬೇಕು.
ಅನ್ನ ಕೊಟ್ಟವ್ರೆ ಅವರೇ ನಮ್ಗೆ ದೇವರು. ಯಾರೂ ನಮ್ಮ ಮಕ್ಕಳು ನೋಡಲಿಲ್ಲ. ನಾನು ಬಂದು ನಾಲ್ಕು ವರ್ಷ ಮೇಲೆ ಆಯಿತು. ಯಾರು ನೋಡಿ.
ಇಲ್ಲಿ ನಮ್ಮ ಸ್ನೇಹಿತರೆಲ್ಲ ಬರ್ತಿರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ನನ್ನ ಫೋಟೋನ ಇವರೆಲ್ಲ ಕೇಳಿಕೊಂಡು ಹಾಕ್ಸ್ಕೊಂಡಿರೋದು. ನಾನು ಹೇಳ್ತಾ ಇರ್ತೀನಿ, ನನ್ನ ಮುಖ ಯಾಕೆ ನೋಡ್ತೀರಪ್ಪ, ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ಏನಾರು ಆದ್ರೆ ನನ್ನ ಮೇಲೆ ಬರ್ತವೆ, ಬೇಡ ಅಂತ ಹೇಳಿದ್ರೆ ಕೇಳಲ್ಲ. ಅವಾಗಿಂದ ನನಗೆ ನಾನು ನಮ್ಮ ಹುಡುಗರವರೇ ಕೆಲವರೆಲ್ಲ ಹರ್ಷಿಲ್ ಅಂತೆಲ್ಲ ಅವರೆಲ್ಲ ತಂದ್ಬಿಟ್ಟು ಅವರೇ ಹಾಕ್ಕೊಟ್ಟಿರೋದು.